ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬ ಜನ guest teachers ಆಗಿ ಪಾಪ ಯಾರೆಲ್ಲ ಅಪ್ಲಿಕೇಶನ್ಸ್ ಕೊಟ್ಟು ಕೆಲವೊಂದು ಶಾಲೆಗಳಲ್ಲಿ ಅವರು ಆಯ್ಕೆ ಆಗ್ದಾನೆ ಹೊರಗಡೆ ಬಂದಿದ್ದಾರೋ ಅವ್ರು ಕೇಳ್ತಾ ಇದ್ದಾರೆ, ಸರ್ ಮತ್ತೊಂದು ಲಿಸ್ಟ್ನ ಏನಾದರೂ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯತೆಗಳಿದೆಯಾ ಅಂತ. ಸೊ ಈಗ ಏನಾಗ್ಬಿಟ್ಟಿದೆ, ಸೊ ಆಲ್ಮೋಸ್ಟ್ ಮೊದಲು ಈ ಜಿಲ್ಲಾವಾರು ವರ್ಗೀಕರಣ ಬಂತು. ಅದು ಬಂದ ನಂತರದಲ್ಲಿ ಪ್ರತಿಯೊಂದು ತಾಲೂಕುಗಳಿರ್ತಕ್ಕಂಥ ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಏನಿರ್ತಾರೆ ಅವರ ಒಂದು ಕಚೇರಿ ಕಡೆಯಿಂದ ಸೊ ಅಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ಯಾವ್ಯಾವ ಪೋಸ್ಟ್ ವೇಕೆಂಟ್ ಇದೆ, ಸೊ ಯಾವ ಪೋಸ್ಟ್ನಲ್ಲಿ ತೋರಿಸಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಪಿ ಬಿಡುಗಡೆ ಆಗಿತ್ತು. ಈಗಾಗಲೇ ಅದೆಲ್ಲವನ್ನ ನಮ್ಮ ಟೆಲಿಗ್ರಾಮಲ್ಲೂ ಶೇರ್ ಮಾಡಿದೆ, ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದನೂ ನಿಮಗೆಲ್ಲ ಆಯ್ತು ವಿವರವಾಗಿ ಅವೆಲ್ಲವನ್ನ ಹೇಳಿದೆ. ಸೊ ಆ ಟೈಮಲ್ಲಿ ಪಾಪ ತುಂಬಾ ಜನ ಅಪ್ಲಿಕೇಶನ್ಸ್ ಕೊಟ್ಟು ಅವರು ಆಯ್ಕೆ ಆಗದೇ ಹೊರಗಡೆ ಬಂದಿದ್ದಾರೆ. ಅವರು ಸಾಕಷ್ಟು ಹೇಳಿದ್ರು, ಅಲ್ಲಿ I think ನಾವು ಅಪ್ಲಿಕೇಶನ್ ಕೊಟ್ವಿ, ಕೆಲವೊಂದು ಕಡೆ ನಮ್ಮನ್ನು ಕರೆಯಲ್ಲ ಹಾಗೆ ಹೇಗೆ ಅಂತ. ಈಗ ಅವರು ಮತ್ತೊಂದು ಹೋಪ್ಸ್ ಇದ್ದಾರೆ. ಸೊ that means ಮತ್ತೊಂದು ಲಿಸ್ಟ್ನ ಏನಾದರೂ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ. ಈಗ ಏನಾಗಿದೆ, ನಂಬರ್ ಆಫ್ ಪೋಸ್ಟ್ನ ಒಂದು ಬ್ಲ್ಯಾಕ್ ಲೆವೆಲಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಸೊ ಅಷ್ಟನ್ನು ಫಿಲ್ ಮಾಡಿರಲ್ಲ. ಈಗ 150 ಇದ್ರೆ ಅದರಲ್ಲಿ ಒಂದು 80ರಿಂದ 100 ಪೋಸ್ಟನ್ನು ಅವರು ಫಸ್ಟ್ ಈಗ ಒಂದೊಂದು ಶಾಲೆಯಲ್ಲಿ ತೋರಿಸಿರ್ತಾರೆ ಯಾವ್ಯಾವ ಸ್ಕೂಲಲ್ಲಿ ವೇಕೆಂಟ್ ಇದೆ ಅಂತ ಅಂದ್ಬಿಟ್ಟು. ಫಾರ್ ಎಕ್ಸಾಂಪಲ್ ಈಗ ಕೆಲವೊಂದು ಕಡೆ ಏನಾಗುತ್ತೆ, ಎಲ್ಲ ಕಡೆ ಎಲ್ಲರನ್ನ ಅಲ್ಲಿ ನೋಡ್ಕೊಂಡು ರೇಷಿಯೋನ ನೋಡ್ಕೊಂಡು ಕೊಡಬೇಕಾಗಿರ್ತಕ್ಕಂಥ ಸಂದರ್ಭಗಳಾಗಿರೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಎರಡು ಹುದ್ದೆಗಳು ಖಾಲಿ ಇರೋ ಕಡೆ ಸಮ್ಟೈಮ್ಸ್ ಒಬ್ರು ಗೆಸ್ಟ್ ಟೀಚರ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅಂತ ಕಡೆ ಏನ್ ಮಾಡಿದ್ರೆ ಕೆಲವು ಕಡೆ ಎರಡು ಪೋಸ್ಟನ್ನು ಕೊಟ್ಟಿಲ್ಲ, ಅಲ್ಲಿ ಎರಡು ಹುದ್ದೆಗಳು ಖಾಲಿ ಇದ್ರು. ಸೊ ಹಿಂಗೆಲ್ಲ ಇದೆ. ಹಾಗಾಗಿ ಕೆಲವೊಂದು ಪೋಸ್ಟನ್ನ ಗೆಸ್ಟ್ ಟೀಚರ್ ಪೋಸ್ಟನ್ನ ಅವರು ಬ್ಲ್ಯಾಕ್ ಎಜುಕೇಶನ್ ಆಫೀಸರ್ ಅಂಡರಲ್ಲಿ ಇರುತ್ತೆ. ಅದು ಸಮ್ಟೈಮ್ಸ್ ಏನಾಗುತ್ತೆ, ಕೆಲವೊಂದಷ್ಟು ಬಾರಿಗಳಲ್ಲಿ ಅವರು ಲಿಸ್ಟನ್ನ ಬಿಡುಗಡೆ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತಿದೆ. ಇನ್ನ ಕೆಲವು ಟೈಮಲ್ಲಿ ಮೌಖಿಕವಾಗಿ ಅವರಲ್ಲಿ ಕೆಲವೊಂದು ಪೋಸ್ಟ್ ಅವೈಲೇಬಲ್ ಇದ್ರೆ ಅವರು ಮೌಖಿಕವಾಗಿ ತುಂಬಾ ಅವಶ್ಯಕತೆ ಇರತಕ್ಕಂಥ ಶಾಲೆಗಳಿಗೆ ಅವರು ಕಳಿಸ್ಲಿಕ್ಕೆ ಅವರಿಗೆ ಅವಕಾಶಗಳಿರ್ತದೆ. ಹಾಗಾಗಿ ಸೊ ಲಿಸ್ಟನ್ನ ಬಿಡುಗಡೆ ಮಾಡಿದಾಗ ಏನಾಗುತ್ತೆ ಗೊತ್ತಾಗ್ಬಿಡುತ್ತೆ, ಆಯಾ ತಾಲೂಕುಗಳಲ್ಲಿ ಸೆಕೆಂಡ್ ಲಿಸ್ಟಲ್ಲಿ ಯಾವ್ಯಾವ ಸ್ಕೂಲಲ್ಲಿ ವೇಕೆಂಟ್ ಇದೆ ಅಂತ ಅಂದ್ಬಿಟ್ಟು. ಸೊ ನನಗನ್ಸುತ್ತೆ ಈಗ ಮೇ ಬಿ ನಿಮಗೆ ಜುಲೈ 5ನೇ ತಾರೀಕಿಂದ ಈ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಗಳು ಆರಂಭ ಆಗ್ತಾ ಇದೆ. ಜುಲೈ 5ನೇ ತಾರೀಕಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಅದಾದ ನಂತರದಲ್ಲಿ ಕೋರಿಕೆ ವರ್ಗಾವಣೆ ಇದೆ, ಪರಸ್ಪರ ವರ್ಗಾವಣೆ ಇದೆ ಅಲ್ವಾ, ಇವೆಲ್ಲ ಇರೋದ್ರಿಂದ ಇನ್ನು ಫಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡುಗಡೆ ಮಾಡ್ತಾರೆ. ಈ ಕೌನ್ಸಿಲಿಂಗ್ ಅಪ್ಲಿಕೇಶನ್ ಹಾಕಿ ಒಂದಷ್ಟು ದಿನಗಳಾದ ಮೇಲೆ ಅದು ಬಿಡುಗಡೆ ಆದ ತಕ್ಷಣ ಅದು ವೆರಿಫಿಕೇಶನ್ ಆಗುತ್ತೆ, ಅದು ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಒಂದಷ್ಟು ಟೈಮ್ ಕೊಡ್ತಾರೆ. ಅದಾದ ನಂತರದಲ್ಲಿ ಸೊ ಅಂತಿಮ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಅದಾದ ಮೇಲೆ ನಿಮಗೆ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತಾರೆ ಗೌರ್ಮೆಂಟ್ ಟೀಚರ್ಸ್, ಅದು ಪ್ರೈಮರಿ ಸ್ಕೂಲು ಮತ್ತು ಹೈಸ್ಕೂಲ್ಸು ಮತ್ತು ಮುಖ್ಯ ಶಿಕ್ಷಕರು, ಈ ಮೂರು ಕಾರ್ಡ್ಗಳಲ್ಲಿ ಈಗ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಗಳು ಆರಂಭ ಆಗ್ತಾ ಇದೆ. ಮೇ ಬಿ ಅದು ಜುಲೈ ಎಂಡ್ ಅಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ ಆಲ್ಮೋಸ್ಟ್ ಅದು. ಸೊ ನನಗೆ ಅನ್ನಿಸ್ತಾ ಇರೋದು ಈ ನಡುವೆ I think ಈ ಸೆಕೆಂಡ್ ಲಿಸ್ಟನ್ನು ಬಿಡುಗಡೆ ಮಾಡಲ್ಲ, ಅಥವಾ ಮೌಖಿಕವಾಗೂ ಕೂಡ ಕೆಲವೊಂದು ಶಾಲೆಗಳಿಗೆ ಅವಕಾಶ ಇರತಕ್ಕಂಥ ಶಾಲೆಗಳಿಗೆ, ಟೀಚರ್ಸ್ ಅಲ್ಲದೆ ಇರತಕ್ಕಂಥ ಶಾಲೆಗಳಿಗೆ, ಈವನ್ ಮೊದಲನೇ ಹಂತದ ಅತಿಥಿ ಶಿಕ್ಷಕರನ್ನ ತುಂಬಾದ ನಂತರದಲ್ಲೂ ಕೂಡ ಕೆಲವೊಂದು ಶಾಲೆಗಳಲ್ಲಿ ಅವ್ರನ್ನ ಕೊಡ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಕಳ್ಸೋಕ್ಕೆ ಈ ಸಂದರ್ಭಗಳಲ್ಲಿ ಸಾಧ್ಯ ಇಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಈ ವರ್ಗಾವಣೆ ಪ್ರಕ್ರಿಯೆಗಳು ಕಂಪ್ಲೀಟ್ ಆಗೋ ತನಕ ಮೇ ಬಿ ಅವ್ರು ಕೊಡಲ್ಲ ಅನ್ಸುತ್ತೆ. ಯಾಕಂದ್ರೆ ಇದೇ ಸಾಕಷ್ಟು ಪ್ರೊಸೀಜರ್ ಇರುತ್ತೆ ಅವರಿಗೆ, ಪ್ರಕ್ರಿಯೆಗಳು ಬರ್ತದೆ, ಅವರೆಲ್ಲ ವೆರಿಫಿಕೇಶನ್ ಮಾಡಬೇಕಾಗತ್ತೆ, ಯಾವ್ಯಾವ ಶಾಲೆಗಳಲ್ಲಿ ಹುದ್ದೆಗಳು ಎಷ್ಟಿದೆ ಅಂತ ಮಾಹಿತಿ ತಗೊಳ್ಬೇಕಾಗತ್ತೆ. ಅದನ್ನ ನೋಡಿಕೊಂಡು ಸೊ ಮ್ಯೂಚುಯಲ್ ಅದು ಇದು ಸಾಕಷ್ಟು ಇರುತ್ತೆ ಇದೆಲ್ಲ ಪ್ರೊಸೀಜರ್ಸು. ಇವೆಲ್ಲ ಕಂಪ್ಲೀಟ್ ಆದ ನಂತರದಲ್ಲಿ ಕೊಡ್ಬೋದಾ ಅಥವಾ ಏನು ಅಂತ ನೋಡಿ. ಈಗ ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಬಂದಾಗ ಏನಾಗುತ್ತೆ, ಆ ಮೂಲ ಶಾಲೆಗೆ ಅಲ್ಲಿಂದ ಯಾರು ಬಂದಿರ್ತಾರೋ ಅಲ್ಲಿ ಏನಾಗುತ್ತೆ, ಅಲ್ಲಿ ಮತ್ತೆ ವೇಕೆಂಟ್ ಹಂಗೆ ಉಳ್ಕೊಳ್ಳುತ್ತೆ. ಇನ್ ಕೇಸ್ ಆ ಪ್ಲೇಸಿಗೆ ಯಾರು ಬರ್ಲಿಲ್ಲ ಅಂತಂದಾಗ ಕೆಲವೊಂದ್ಸಲ ಹಂಗೆ ಆಗ್ಬಿಡುತ್ತೆ. ಈಗ ಕೆಲವೊಂದ್ ಕಡೆಯಿಂದ ವರ್ಗಾವಣೆಯಿಂದ ಬಂದ್ಬಿಟ್ಟಾಗ ಏನಾಗುತ್ತೆ, ಆ ಮೂಲ ಶಾಲೆಗಳಿಗೆ ಅವ್ರು ಎಲ್ಲಿಂದ ಬಂದಿರ್ತಾರೋ ಅಲ್ಲಿಗೆಲ್ಲ ಮತ್ತೆ ಇನ್ನೊಬ್ರು ವರ್ಗಾವಣೆಯಿಂದ ಬಂದಿರೋದಿಲ್ಲ. ಅದು ಕೂಡ ಎಕ್ಸಾಂಪಲ್ ಸಾಕಷ್ಟಿದೆ ಈಗ. ಹಾಗಾಗಿ ನೋಡ್ಬೇಕು. ಸೊ ಹಾಗಾಗಿ ನನ್ನ ಪ್ರಕಾರವಾಗಿ ಟ್ರಾನ್ಸ್ಫರ್ದ ಒಂದು ಪ್ರಕ್ರಿಯೆಗಳು ಎಲ್ಲವೂ ಮುಗಿದ ನಂತರದಲ್ಲಿ ಮತ್ತೊಂದು ಲಿಸ್ಟನ್ನು ಬಿಡುಗಡೆ ಮಾಡ್ಬೋದು ಅಂತ ಸೊ ನನಗೆ ಅನಿಸ್ತಾ ಇದೆ. ಅಲ್ಲಿವರೆಗೂ ಕಾಯಬೇಕು. I think July ಎಂಡ್ವರೆಗೂ ವೇಟ್ ಮಾಡಬೇಕಾಗತ್ತೆ. ಸೊ ಎಷ್ಟೋ ಸಲ ಏನಾಗುತ್ತೆ, ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟು ಸರ್ಕ್ಯುಲರ್ ಬಿಡುಗಡೆ ಮಾಡಿರೋದೇ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ ಕೆಲವು ಟೈಮ್ಗಳಲ್ಲಿ, ಆಯ್ತಾ. ಸೊ ಏನಕ್ಕೆ ಅಂದ್ರೆ ಪ್ರತಿ ವರ್ಷ ವರ್ಗಾವಣೆ ಪ್ರಕ್ರಿಯೆಗಳು ಏನು ಬರುತ್ತೆ ಅದನ್ನ ಮುಗಿಸ್ಕೊಂಡೇ ಬಿಡುಗಡೆ ಮಾಡಿದ್ದಾರೆ. ಕೆಲವೊಂದು ವರ್ಷಗಳಲ್ಲಿ ನೀವು ಡೇಟಾವನ್ನು ತಗೋಬಿಟ್ರೆ ಬೇಕಾರೆ ಪಾಪ ಅವಾಗೆಲ್ಲ ಅಕಾಡೆಮಿಕ್ ಇಯರ್ ಶುರುವಾಗಿ 2 ತಿಂಗಳಾದ್ಮೇಲೆ ಮೂರನೇ ತಿಂಗಳಿಂದ ಗೆಸ್ಟ್ ಟೀಚರ್ಸು ಅಲ್ಲಿ ಸರ್ವಿಸ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಅಲ್ಲಿ ವರ್ಕ್ ಮಾಡ್ಲಿಕ್ಕೆ. ಇವೆಲ್ಲ ಎಕ್ಸಾಂಪಲ್ಸ್ ಇದೆ. ಹಾಗಾಗಿ ಯಾರೆಲ್ಲ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ಬೋದು ಅಂತಕ್ಕಂಥ ಪ್ರಶ್ನೆ ನನಗೆ ಮಾಡಿದ್ರು. So according to me, so ನನ್ನ ಒಂದು ಅಭಿಪ್ರಾಯದ ಪ್ರಕಾರವಾಗಿ ಶಿಕ್ಷಕರ ವರ್ಗಾವಣೆಯ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರದಲ್ಲಿ ಬಿಡುಗಡೆ ಮಾಡಬಾರ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಏನಕ್ಕೆ ಅಂದ್ರೆ ಈಗ ವರ್ಗಾವಣೆಯಿಂದ ಎಲ್ಲೆಲ್ಲಿ ಯಾವ್ಯಾವ ಶಾಲೆಗಳಲ್ಲಿ ಲ್ಯಾಕ್ ಆಫ್ ಟೀಚರ್ಸ್ ಇದ್ದಾರೆ, ಏನು ಅಲ್ಲಿಗೆ ಎಲ್ಲರೂ ಅಟ್ ಎ ಟೈಮ್ ಬಂದ್ಬಿಡ್ತಾರೆ ಅಂತ ಖಂಡಿತವಾಗ್ಲೂ ಹೇಳಲಿಕ್ಕಾಗಲ್ಲ. ಅಲ್ಲಿ ತೀರಾ ನೆಸೆಸರಿ ತುಂಬಾ ಅವಶ್ಯಕತೆ ಇರೋ ಕಡೆನೇ ಹಾಕ್ಬೇಕಾಗತ್ತೆ. ಈಗ ಮ್ಯೂಚುವಲ್ ತುಂಬಾ ಜನ ಇರ್ತಾರೆ, ಹಂಗೆಲ್ಲ ಇರುತ್ತೆ. ಆಮೇಲೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ವರ್ಗಾವಣೆ ಬರುವಂತವ್ರು ಸೊ ಎಲ್ಲಾ ಮೂಲ ಸೌಕರ್ಯಗಳು ಸರಿ ಇದೆಯೋ, ಅಡ್ವಾಂಟೇಜಸ್ ಹೆಂಗಿದೆ, ಅದು ಬಸ್ ಬೇ ಆಗಿರ್ಬೋದು, ಅಲ್ಲಿನ ಅಟ್ಮಾಸ್ಫಿಯರ್ ಆಗಿರ್ಬೋದು, ಯಾವುದೇ ವ್ಯಾಜ್ಯಗಳು ಇಲ್ಲದೆ ಇರ್ಬೋದು, ಇವೆಲ್ಲವನ್ನ ಕೇಳ್ಕೊಂಡೇ ಬರುವಂಥದ್ದು ಇವೆಲ್ಲ ಇರುತ್ತೆ. ಯಾಕಂದ್ರೆ ಅವ್ರವ್ರ ಕಂಫರ್ಟ್ ಝೋನಲ್ಲಿ ಅವ್ರು ಯೋಚನೆ ಮಾಡಿ ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ಬರ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ನೋಡಿದಾಗ ಏನಾಗುತ್ತೆ, ಎಲ್ಲಾ ಟೈಮಲ್ಲೂ ಈಗ second list guest teachers vacant ಬಿಡುಗಡೆ ಮಾಡ್ಲಿಕ್ಕಿಂತ ಮುಂಚೆನೆ ಎಲ್ಲವೂ ಫಿಲ್ ಆಗ್ಬಿಡುತ್ತೆ ಅಂತ ಅನ್ಕೊಳ್ಳಿಕ್ಕೆ ಆಗಲ್ಲ. ಈಗ ಅದೆಲ್ಲ ಇರ್ತದೆ. ಹೀಗಾಗಿ ಎಲ್ಲಾ ಟೈಮಲ್ಲೂ ನಾವು ಯೋಚನೆ ಮಾಡ್ದೇನೆ ಸರಿ ಅಂತ ಕೂಡ ಅನ್ಕೊಳ್ಳೋಕ್ಕಾಗಲ್ಲ. ಆ್ಯಂಡ್ ಅಕಾರ್ಡಿಂಗ್ ಟು ಮೀ, ನಾನು ಆರಂಭದಲ್ಲೇ ಹೇಳಿದಾಗೆ ಈ ವರ್ಷದ ಒಂದು ವರ್ಗಾವಣೆ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ನಂತರದಲ್ಲಿ ಸೊ ಮೇ ಬಿ ಮತ್ತೊಂದು ಲಿಸ್ಟ್ನ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಅನ್ಕೊಳ್ಬೋದು, ಆಯ್ತಾ. ಹಾಗಾಗಿ ಅವರು ಮೌಖಿಕವಾಗಾದ್ರೂ ಹೇಳ್ಬೋದು ಅಥವಾ ಮತ್ತೊಂದು ಲಿಸ್ಟಲ್ಲಾದ್ರೂ ಬಿಡುಗಡೆ ಮಾಡ್ಬೋದು. ಮತ್ತೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ರೆ ಕೆಲವೊಂದು ಕಡೆ ಏನಾಗ್ಬಿಡುತ್ತೆ, ಮತ್ತೆ ಅಲ್ಲೂ ಫೈಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಸೋದು, ಅವ್ರಿಗೆ ಹೇಳ್ಸೋದು, ಇವ್ರಿಗೆ ಕೇಳಿಸೋದು, ನಮ್ಮನ್ನೇ ಕಳಿಸಿ ಅಂತ ಅನ್ನೋದು, ಇವೆಲ್ಲ ನಿಮ್ಗೆಲ್ಲ ಗೊತ್ತಿದ್ರೆ ಇದನ್ನೆಲ್ಲ ನಾವು ಹೇಳೋ ಹಾಗಿಲ್ಲ. ಈಗ ಅತಿಥಿ ಶಿಕ್ಷಕರ ಬಗ್ಗೆ ನಾವು ಹೇಳಿದಾಗಲೆಲ್ಲ ಕಮೆಂಟ್ಸ್ ನೋಡ್ತಾ ಇರ್ತೀನಿ ನಾನು. ಸೊ ನಮ್ಗೆ ಹಾಗಾಯ್ತು, ಹೀಗಾಯ್ತು, ತಗೊಳ್ಳಿಲ್ಲ, ಸೊ ಯಾರೋ ಬಂದರು, ಇವೆಲ್ಲ ಇರ್ತಿದೆ. ಎವ್ರಿ ಟೈಮ್ ಕೂಡ ಇದೆಲ್ಲ ಇದ್ದಿದ್ದ ಕತೆಗಳು, ಇವೇನು ಮಾಡೋಕ್ಕಲ್ಲ. ಇವೆಲ್ಲವನ್ನ ಮೀರಿ ಏನಾದರೂ ಅವಕಾಶ ಸಿಕ್ಕಿದ್ರೆ ನೀವು ಇದ್ದಷ್ಟು ದಿನ ಅಲ್ಲಿ ಸೊ ವರ್ಕ್ ಮಾಡ್ಬಿಟ್ಟು ಬರಬೇಕಾಗತ್ತೆ ಅಷ್ಟೇ. ಅದು ಅನ್ಕೊಳ್ಳೋಕೆ ಆಗಲ್ಲ, ನಾವು ಇಂಥ ಶಾಲೆಯಲ್ಲೇ ವರ್ಕ್ ಮಾಡ್ತೀವಿ ಅಂತ ಅನ್ಕೊಳಕ್ಕಾಗಲ್ಲ. ಸೊ ಇವೆಲ್ಲ ಇದೆ ಕಾರಣಗಳು. ಹಾಗಾಗಿ ಸೊ ಮತ್ತೊಂದು ಲಿಸ್ಟು ಅಕಾರ್ಡಿಂಗ್ ಟು ಮೀ ಈ ವರ್ಷದ ಎಲ್ಲ ರೀತಿಯ ವರ್ಗಾವಣೆ ಪ್ರಕ್ರಿಯೆಗಳು ಮುಗಿದ ನಂತರದಲ್ಲಿ ಬಿಡುಗಡೆ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.